ಬೆಳೆ ಸಮೀಕ್ಷೆ ಮಾಡೋದು ಹೇಗೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮೊದಲಿಗೆ ಪ್ಲೇಸ್ಟೋರ್ಗೆ ಹೋಗ್ಬಿಟ್ಟು ಮುಂಗಾರು ಬೆಳೆ ಸಮೀಕ್ಷೆ ಅಂತ ಟೈಪ್ ಮಾಡಿದರೆ ಅದು ಬರ್ತದೆ, ಡೌನ್ಲೋಡ್ ಆಗ್ತದೆ. ಆಮೇಲೆ ಈ ಥರ ವಿಡಿಯೋದಲ್ಲಿ ಬರೋ ಹಂಗೆ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ತೋರಿಸ್ತಾ ಇದ್ದೀನಿ ನೋಡಿ. ಆಧಾರ್ ಹೆಸರು, ಆಧಾರ್ ಕಾರ್ಡಲ್ಲಿ ಏನು ಹೆಸರಿದ್ರೆ ಅದು ಟೈಪ್ ಮಾಡ್ಕೋಬೇಕು. ಆಮೇಲೆ ಹೆಸರು ಟೈಪ್ ಮಾಡ್ಕೋಬೇಕು. ಆಧಾರ್ ಕಾರ್ಡಲ್ಲಿ ಏನಿದೆಯೋ ಅದೇ ಥರನೇ ಮಾಡ್ಕೋಬೇಕು. ಆಮೇಲೆ ಯಾವುದು ನನ್ನ ಮೊಬೈಲ್ ನಂಬರ್ ಇದೇ ಆಗಿದೆ ಅಂದ್ರೆಗನ ಅದಕ್ಕೆ OTP ಬರ್ತದೆ. ಅದೇ ಫೋನಲ್ಲೇ ನಿಮ್ಮ ಮೊಬೈಲ್ ನಂಬರ್ ಇದ್ದರೆ ಆ OTP number entry ಮಾಡಬೇಕು. ಎಂಟ್ರಿ ಮಾಡಿದ ಮೇಲೆ ಮೊದಲು ಡೌನ್ಲೋಡ್ ಮಾಸ್ಟರ್ ವಿವರ ಡೌನ್ಲೋಡ್ ಮಾಡ್ಕೊಳ್ಳಿ. ಅದಾದಮೇಲೆ ಡೌನ್ಲೋಡ್ ಪಹಣಿ ಮತ್ತು ಮಾಲೀಕರ ವಿವರ ಅದು ಡೌನ್ಲೋಡ್ ಮಾಡ್ಕೊಳ್ಳಿ. ಮೊದಲು ಜಿಲ್ಲೆ, ತಾಲೂಕು, ಹೋಬಳಿ, ಗ್ರಾಮ ಎಲ್ಲ ಸೆಲೆಕ್ಟ್ ಮಾಡ್ಕೊಳ್ಳಿ. ಮೊದಲು ಡೌನ್ಲೋಡ್ ಮಾಡ್ಕೊಳ್ಳಿ. ಎಲ್ಲ ಡೌನ್ಲೋಡ್ ಆದಮೇಲೆ ಆಮೇಲೆ ಪಹಣಿ ವಿವರ ಡೌನ್ಲೋಡ್ ಮಾಡ್ಕೊಳ್ಳಿ. ಆಮೇಲೆ GIS map download ಆಗುತ್ತಿದೆ ನಿರೀಕ್ಷಿಸಿ, ಅದು ಮ್ಯಾಪು ಡೌನ್ಲೋಡ್ ಮಾಡ್ಕೋಬೇಕು. ಆಮೇಲೆ ಬೆಳೆ ಸಮೀಕ್ಷೆ ಮುಂದುವರಿಯಿರಿ ಅಂತಿದೆ ನೋಡಿ ಮುಂದೆ. ಆಮೇಲೆ ಸರ್ವೆ ನಂಬರ್ ಹಾಕಬೇಕು. ನಿಮ್ಮ ತೋಟದ ಯಾವುದಿದ್ರೆ ಅದು ಸರ್ವೆ ನಂಬರ್ ಹಾಕಿ, ನಿಮ್ಮ ಹೆಸರು ಹಾಕಿ, ಅಲ್ಲೇ ಬರ್ತದೆ, ಟಿಕ್ ಮಾಡ್ಕೊಳ್ಳಿ. ನಂತರ ಬೆಳೆ ವಿವರ ದಾಖಲಿಸಿ ಅಂತ ಬರ್ತದೆ. ಆಮೇಲೆ ಜಮೀನಲ್ಲಿ ಕೊಂಡ ಬಾವಿ ಏನಾದರೂ ಇದ್ದರೆ ಹೌದು ಅಂತ ಒತ್ತಿ, ಇಲ್ಲಾಂದರೆ ಇಲ್ಲ ಅಂತ ಒತ್ತಿ. ಇಲ್ಲಾಂದರೆ ಖಾಲಿ ಜಮೀನು ಇತ್ತಂದರೆ ಹೌದು ಅಂತ ಒತ್ತಿ, ಇಲ್ಲಾಂದರೆ ಇಲ್ಲ ಅಂತ ಒತ್ತಿ. ಈ ತಾಕಿನಲ್ಲಿ ಬೆಳೆ ಕಟಾವು ಆದ ಪ್ರದೇಶ ಇದೆಯಾ ಅಂದರೆ ಇದ್ದರೆ ಇದೆ ಅಂತೇಳಿ, ಇಲ್ಲಾಂದರೆ ಇಲ್ಲ ಅಂತೇಳಿ. ಆಮೇಲೆ ಬೆಳೆ ಫೀಡ್ ಮಾಡೋದು ಈ ಥರ ಆಪ್ಷನ್ ಬರ್ತದೆ. ಯಾವುದಾದ್ರೂ ಒಂದು ಎರಡು ಆಪ್ಷನ್ ಒತ್ತಿದರೆ, ನಮ್ಮ ಸಂಖ್ಯೆ ಒತ್ತಿದರೆ ಅದು ಬರ್ತದೆ, ಇಲ್ಲಾಂದರೆ ಅದರ ಹೆಸರೇ ಬರೆದ್ರೂ ಬರ್ತದೆ. ಆಮೇಲೆ ವರ್ಷ, ತಿಂಗಳು, ವಾರ, ಯಾವ ವಾರದಲ್ಲಿ ನೀವು ಬಿತ್ತನೆ ಮಾಡಿದ್ದೀರಿ ಅದು, ಮಳೆಗ ಇಲ್ಲ ಬೋರ್ವೆಲ್ಗೆ ಅಂದರೆ ಕೊಳವೆ ಬಾವಿ ಅಂತ ಟೈಪ್ ಮಾಡಿ. ಆಮೇಲೆ ನಿಮ್ಮ ಜಮೀನು ಎಷ್ಟಿದೆಯೋ ಅಷ್ಟು ಅಲ್ಲಿ ತೋರಿಸ್ತಾ ಇರ್ತದೆ, ಅದನ್ನೇ ನೋಡಿ ಎಂಟ್ರಿ ಮಾಡಿ. ನಾನಿವಾಗ ಕೋಸು ಹಾಕಿದ್ದೀನಿ, ಎಲೆಕೋಸು. ಛಾಯಾಚಿತ್ರ ಹಿಡಿಯಲಾಗಿದೆ, ಆ ಥರ ಹಿಡಿದ್ಬಿಟ್ಟು ಆಮೇಲೆ ಮಾಹಿತಿ ಸೇರಿಸಿ, ವಿವರ ಉಳಿಸಿ, ಸರಿಯಾಗಿದೆ, ಉಳಿಸಲಾಗಿದೆ, ಎಸ್. ಇಷ್ಟು ಕೆಲಸ ನೀವು ಮಾಡಿಕೊಂಡ್ರೆ ನಿಮ್ಮ ಹೊಲದಲ್ಲಿ ನೀವೇ crop survey ಮಾಡೋದು ಕಲ್ತ್ಕೊಂಡಂಗೆ ಆಗ್ತದೆ.